ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಗಂಗಾಧರ ಸ್ವಾಮೀಜಿ ವಿರಕ್ತ ಮಠ ಆಯುರ್ವೇದ ಮೆಡಿಕಲ್ ಕಾಲೇಜಿನ ನವೀಕರಿಸಿದ ಪಂಚಕರ್ಮ ಮತ್ತು ಶಲ್ಯತಂತ್ರ ಘಟಕಗಳ ಉದ್ಘಾಟನೆ ಬುಧವಾರ ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೆರವೇರಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮತ್ತು ಉದ್ಘಾಟಕರಾಗಿ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಗುರು ಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು, ಜಗದ್ಗುರು ಮೂರು ಸಾವಿರ ಮಠ, ಹುಬ್ಬಳ್ಳಿ ಹಾನಗಲ್ಲ ಇವರು ವಹಿಸಿದ್ದು, ಇನ್ನು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಇವರು ವಹಿಸಿದ್ದರು. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಕೆಎಫ್ ಕಮ್ಮಾರ್, ಮಾಜಿ ನಿರ್ದೇಶಕರು ಹಾಗೂ ಪ್ರಾಂಶುಪಾಲರು, ಕಿಮ್ಸ್ ಹುಬ್ಬಳ್ಳಿ ಆಸ್ಪತ್ರೆ, ಡಾಕ್ಟರ್ ಶ್ರೀನಿವಾಸ ಬನ್ನಿಗೋಳ್, ಮುಖ್ಯ ಆಡಳಿತಾಧಿಕಾರಿಗಳು, ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಹುಬ್ಬಳ್ಳಿ, ಡಾಕ್ಟರ್ ಎಎಸ್ ಪ್ರಶಾಂತ, ಪ್ರಾಂಶುಪಾಲರು, ಆಯುರ್ವೇದ ಮಹಾವಿದ್ಯಾಲಯ ಹುಬ್ಬಳ್ಳಿ, ಶ್ರೀ ರವೀಂದ್ರ ಪಾಟೀಲ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಉಪವಿಭಾಗ ಬೆಳಗಾವಿ, ಶ್ರೀ ಎಸ್ ಎಸ್ ಸಿ ಮೆಟಗೂಡ್, ನಿರ್ದೇಶಕರು, ಶ್ರೀ ನೀಲಕಂಠ ವಿದ್ಯಾವರ್ಧಕ ಸಂಸ್ಥೆ ಬೈಲಹೊಂಗಲ, ಡಾಕ್ಟರ್ ಸಂಜಯ್ ಎಸ್ ಸಿದ್ದಣ್ಣವರ್, ತಾಲೂಕಾ ಆರೋಗ್ಯಾಧಿಕಾರಿಗಳು ಬೈಲಹೊಂಗಲ್, ಡಾಕ್ಟರ್ ಸುಭಾಷ್ ಬಾಗ್ಡೆ, ಪ್ರಾಂಶುಪಾಲರು, ಎಸ್ಜಿವಿ ಆಯುರ್ವೇದ ಮೆಡಿಕಲ್ ಕಾಲೇಜು ಬೈಲಹೊಂಗಲ, ಎಸ್ಜಿವಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಸರ್ವ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ವರದಿ NK news, Bailhongal.